ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನ್ ಲಕ್ಷ್ಮಿ ಬಿರಾದಾರ್. Modi vijayakke team modi skech. Chakravarti ಸೂಲಿಬೆಲೆಯವರು ಇಂದು ಜಿಟಿವಿಯೊಂದಿಗೆ ಮಾತನಾಡಿ, ಟೀಮ್ ಮೋದಿ ಎಂಬುದು ಪ್ರಧಾನಿ ನರೇಂದ್ರ ಮೋದಿಯನ್ನ ಮತ್ತೆ ಪ್ರಧಾನಿಯನ್ನಾಗಿ ಮಾಡುವ ಉದ್ದೇಶದಿಂದ ಹುಟ್ಟಿಕೊಂಡ ತರುಣರ ಒಂದು ತಂಡ. ಈ ದೇಶದಲ್ಲಿ ಯಾವುದೇ ಪಕ್ಷದಲ್ಲಿ ತೊಡಗಿಸಿಕೊಳ್ಳದ ಲಕ್ಷಾಂತರ ಜನರಿದ್ದಾರೆ. ಅವರು ಯಾವ ನಾಯಕ ಸಮರ್ಥವಾಗಿ ಕಾರ್ಯ ಮಾಡಬಲ್ಲನೋ ಅವನ ಜೊತೆ ಯಾವಾಗಲೂ ಇರ್ತಾರೆ. ಅವರಿಗೆ ಸಮರ್ಥರು ಯಾರು ಎಂದು ತಿಳಿಸುವ ಉದ್ದೇಶ ಹೊಂದಿರುವುದೇ ಈ ಟೀಮ್ ಮೋದಿ ಎಂದರು.
ಟೀಮ್ ಮೋದಿ ಅನ್ನೋದು ನರೇಂದ್ರ ಮೋದಿಯವರನ್ನು ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂಥ ಹುಚ್ಚಿನಿಂದ ಶುರುವಾದಂಥ ತರುಣರ ತಂಡ. ಈ ಹಿಂದೆ 2014ರಲ್ಲಿ ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡಬೇಕು ಎನ್ನುವಂಥ ಬಯಕೆಯನ್ನು ಹೊತ್ತು ಸುಮಾರು 9-10 ತಿಂಗಳುಗಳ ಕಾಲ ನಾವು ನಮೋ ಬ್ರಿಗೇಡ್ ಅಂತ ಹೆಸರಿನಲ್ಲಿ ನರೇಂದ್ರ ಮೋದಿಯವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಕರೆಯೋದ್ರಿಂದ ಶುರು ಮಾಡಿ ಅವರು ಪ್ರಧಾನಿ ಆಗಬೇಕು ಅನ್ನೋ ಪ್ರಯತ್ನದವರೆಗೂ ಎಲ್ಲ ರೀತಿಯ ಎಫರ್ಟ್ಸನ್ನು ಹಾಕಿದ್ವಿ. ಈಗ ನರೇಂದ್ರ ಮೋದಿ ಸ್ವತಃ ಪ್ರಧಾನಿ ಅಭ್ಯರ್ಥಿ ಏನೋ, ಅವರೇ ಈಗ ನೆಕ್ಸ್ಟ್ ಪ್ರಧಾನಿ ಅನ್ನುವುದು ಖಾತ್ರಿ ಇರೋದ್ರಿಂದ ನಾವು ತೀರಾ 8-9 ತಿಂಗಳಲ್ಲದೆ ಈಗ 4 ತಿಂಗಳಿರುವಾಗ ಮತ್ತೊಮ್ಮೆ ಸಮಾಜಕ್ಕೆ ನರೇಂದ್ರ ಮೋದಿಯವರ ಕೆಲಸಗಳನ್ನು ಮುಟ್ಟಿಸುವಂಥ ಪ್ರಯತ್ನದಲ್ಲಿ ನಿರತರಾಗಬೇಕು ಅಂತ ತರುಣರನ್ನ ಒಟ್ಟುಗೂಡಿಸ್ತಾ ಇದ್ದೀವಿ. ಈ ದೇಶದಲ್ಲಿ ಯಾವಾಗಲೂ ಕೂಡ ಪಕ್ಷಗಳಲ್ಲಿ ತಮ್ಮನ್ನು ತಾವು ವಿಂಗಡಿಸಿಕೊಳ್ಳದೆ ಇರುವಂತಹ ಲಕ್ಷಾಂತರ ಜನ ಇದ್ದಾರೆ. ಇನ್ಫ್ಯಾಕ್ಟ್ ಕೋಟ್ಯಾಂತರ ಅಂದರೂ ತಪ್ಪಾಗಲ್ಲ. ಅವ್ರನ್ನ ನಾವು ಫೆನ್ಸ್ ಸಿಟರ್ಸ್ ಅಂತ ಕರಿತೀವಿ. ಅವ್ರು ಮಧ್ಯದಲ್ಲಿರ್ತಾರೆ. ಅವರಿಗೆ ನೀವು BJPನ ಅಂತ ಕೇಳಿದ್ರೆ ಅಲ್ಲ ಅಂತಾರೆ, ಕಾಂಗ್ರೆಸ್ ಅಂತ ಕೇಳಿದ್ರೆ ಅಲ್ಲ ಅಂತ ಹೇಳ್ತಾರೆ. ಮಧ್ಯದಲ್ಲಿರ್ತಾರೆ. ಅವರು ಯಾರು ಸಮರ್ಥವಾಗಿ ಕೆಲಸ ಮಾಡಿದ್ದಾರೋ, ಯಾವ ನಾಯಕ ಸಮರ್ಥವಾಗಿ ದೇಶವನ್ನು ಲೀಡ್ ಮಾಡಬಲ್ಲನೋ ಅವನ ಜೊತೆ ಯಾವಾಗಲೂ ಇರ್ತಾರೆ. ಆದರೆ ಅವರಿಗೆ ಸಮರ್ಥರು ಯಾರು ಅಂತ ಗೊತ್ತಾಗೋದು ಹೇಗೆ? ಇತ್ತೀಚಿನ ದಿನಗಳಲ್ಲಿ ಫೇಕ್ ನ್ಯೂಸ್ಗಳ ಭರಾಟೆ ಜಾಸ್ತಿ ಆಗಿರುವಾಗ, ಎಲ್ಲವೂ ಫೇಕ್ ಅಂತ ಸಾಬೀತಾಗಿರುವಾಗ ಸಮರ್ಥವಾಗಿ ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸಬಲ್ಲಂಥ ತರುಣರ ತಂಡ ಬೇಕು ಅಂತಾನೆ ಟೀಮ್ ಮೋದಿ ಶುರು ಮಾಡಿರೋದು. ಟೀಮ್ ಮೋದಿ ನಿನ್ನೆ ಡಿಸೆಂಬರ್ 16ಕ್ಕೆ ರಾಜ್ಯಾದ್ಯಂತ 350ಕ್ಕೂ ಹೆಚ್ಚು ಕಡೆಗಳಲ್ಲಿ ಬೈಕ್ ರ್ಯಾಲಿಗಳ ಮೂಲಕ ಲಾಂಚ್ ಆಗಿದೆ. ಎಲ್ಲ ಕಡೆಗೆ ತರುಣರ ಉತ್ಸಾಹ ಹೇಗಿದೆ ಅಂತಂದ್ರೆ, ನ್ಯೂಟ್ರಲ್ ಆಗಿದ್ದಂಥ ತರುಣರು ಯಾರು ಯಾವುದರಲ್ಲೂ ಇನ್ನೂ ಗುರುತಿಸ್ಕೊಂಡಿರಲಿಲ್ವೋ ಆ ಥರದ ತರುಣರು ಬಂದಿದ್ದಾರೆ. ನಾವು ಕೊಟ್ಟ ನಂಬರ್ಗೆ ಇದುವರೆಗೂ 10,000ಕ್ಕಿಂತಲೂ ಹೆಚ್ಚು ಕಾಲುಗಳು ಬಂದಿವೆ. 4 ತಿಂಗಳು ಸಮಯ ಕೊಡಬಲ್ಲಂಥವ್ರು ಯಾರಿದ್ದೀರಿ ಅಂತ ಕೇಳಿದ್ದಕ್ಕೆ ಕನಿಷ್ಠ ಪಕ್ಷ 25 ಜನ ಪೂರ್ಣಾವಧಿಯಾಗಿ 4 ತಿಂಗಳು ನರೇಂದ್ರ ಮೋದಿಯವರ ವಿಚಾರವನ್ನ ಮುಟ್ಟಿಸ್ಲಿಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ನಾನು ನಿಮಗೆ ನಿಮ್ಮ ಜೊತೆ ಮಾತಾಡ್ತಾ ಕೂತಿರುವಾಗಲೇ ದುಬೈನಿಂದ, ಬಹರೈನಿಂದ, ಕತಾರ್ನಿಂದ ಎಲ್ಲರೂ ಮೆಸೇಜ್ ಹಾಕ್ತಿದ್ದಾರೆ, ಟೀಮ್ ಮೋದಿಗಾಗಿ 1 ತಿಂಗಳು ಕೊಡ್ತೀವಿ, 3 ವಾರ ಕೊಡ್ತೀವಿ ಅಂತೆಲ್ಲ. ಸಿಂಗಪುರ್ನಿಂದ ಬರ್ತಿದ್ದಾರೆ, ಇಂಗ್ಲೆಂಡ್ನಿಂದ ಬರ್ತಿದ್ದಾರೆ. ಇವರೆಲ್ಲರೂ ಟೀಮ್ ಮೋದಿಗೋಸ್ಕರ. ಇನ್ಫ್ಯಾಕ್ಟ್ ಟೀಮ್ ಮೋದಿ ಅನ್ನೋಕ್ಕಿಂತ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನೋ ಹುಚ್ಚಿನಿಂದ ಭಾರತಕ್ಕೆ, ಕರ್ನಾಟಕಕ್ಕೆ ಬಂದು ವಿಶೇಷವಾಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಒಟ್ಟಾರೆ ಟೀಮ್ ಮೋದಿ ಗ್ರೌಂಡ್ ಲೆವೆಲ್ವರೆಗೂ ತಗೊಂಡು ಹೋಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಇಂಟೆಲೆಕ್ಚುಯಲ್ಸ್ ಮೀಟ್ ಮಾಡ್ತೀವಿ. ಒಂದು 20-25 ಜನ ತರುಣರನ್ನ ಭಾಷಣಕ್ಕೆ ಅಥವಾ ನರೇಂದ್ರ ಮೋದಿಯವರ ವಿಚಾರಧಾರೆಗಳನ್ನು ಜನರಿಗೆ ಮುಟ್ಟಿಸ್ಲಿಕ್ಕೆ ಅಂತ ತಯಾರು ಮಾಡ್ತೀವಿ. ಅದಾದಮೇಲೆ ಸಾರ್ವಜನಿಕ ಕಾರ್ಯಕ್ರಮಗಳಿಗೂ ಕೂಡ ನಾವು ಇಳಿದು ಒಟ್ಟಾರೆ ಸಮಾಜದ ಮೂಲೆ ಮೂಲೆಗೂ ನರೇಂದ್ರ ಮೋದಿಯವರ ಕಾರ್ಯಗಳನ್ನು ಮುಟ್ಟಿಸುವಂಥ ಪ್ರಯತ್ನದಲ್ಲಿ ನಿರತರಾಗ್ತೀವಿ. Will see to it that Narendra ಮೋದಿಯವರು ವಾಪಸ್ ಪ್ರಧಾನಿ ಆಗಬೇಕು. ಹೇಗಾದರೂ ಮಾಡಿ ಕರ್ನಾಟಕದಿಂದ 20 ಸಂಖ್ಯೆಗಳನ್ನಾದರೂ ನರೇಂದ್ರ ಮೋದಿಯವರಿಗೆ ಕೊಟ್ಟು, ನರೇಂದ್ರ ಮೋದಿಯವರು ಪ್ರಧಾನಿಯಾಗಿರುವಾಗ ಅವರು ಬಹುಮತದ ಕೊರತೆಯಿಂದ ನರಳದೆ ಅವರು ಬಹುಮತದಿಂದಲೇ ಸರ್ಕಾರ ನಡೆಸುವಂಥ ವಾತಾವರಣ ನಿರ್ಮಾಣ ಮಾಡಿಸಬೇಕು ಅನ್ನೋದಕ್ಕೆ ನಾವೆಲ್ಲರೂ ಕಟ್ಟಿಬದ್ಧರಾಗಿದ್ದೀವಿ.
ಇನ್ನು ಪಂಚರಾಜ್ಯದ ಚುನಾವಣೆಯ ಕುರಿತು ಮಾತನಾಡಿದ ಚಕ್ರವರ್ತಿಯವರು, ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಗಳು ಭಿನ್ನ ರೂಪದಲ್ಲಿ ಜನರನ್ನ ಆಕರ್ಷಿಸ್ತವೆ. ಜನರು ವಿಧಾನಸಭೆಗೆ ವೋಟ್ ಮಾಡುವಾಗ ಸ್ಥಳೀಯ ಸಮಸ್ಯೆಗಳನ್ನ ಮುಂದೆ ಇಟ್ಕೊಳ್ತಾರೆ. ಆದರೆ ಲೋಕಸಭಾ ಚುನಾವಣೆಗೆ ಇವರು ಖಚಿತವಾಗಿ ಸಮರ್ಥ ನಾಯಕರನ್ನ ಹಾಗೂ ದೇಶವನ್ನ ಮುನ್ನಡೆಸುವವನನ್ನ ಆಯ್ಕೆ ಮಾಡ್ತಾರೆ. ಆದ್ದರಿಂದ ಇದು ಯಾವ ರೀತಿಯಲ್ಲೂ ಪರಿಣಾಮ ಬೀರುವುದಿಲ್ಲ ಎಂದರು.
ಕೈ ಬಿಟ್ಟಿದ್ದು 5 ರಾಜ್ಯಗಳಲ್ಲ, ಹಾಗೆ ನೋಡಿದರೆ 3 ರಾಜ್ಯಗಳಲ್ಲಿದ್ದಂಥ ಸರ್ಕಾರವನ್ನು ಕಳ್ಕೊಂಡಿದ್ದೀವಿ. TRS ಯಾವತ್ತೂ ಕೂಡ, ಇನ್ಫ್ಯಾಕ್ಟ್ ತೆಲಂಗಾಣ ಯಾವತ್ತೂ ಕೂಡ BJP ಪರವಾಗಿ ಇರಲಿಲ್ಲ, ಅದು BJPಯಲ್ಲಿ ಬರುತ್ತೆ ಅನ್ನೋ ಕಲ್ಪನೆಯೂ ಇರಲಿಲ್ಲ. ಮಿಜೋರಾಂ 5ನೇದು ಬಿಡಲಿಲ್ಲ, ಅದು ಮಿಜೋರಾಂ NDAದ ಒಂದು ಅಂಗವಾಗಿರುವಂಥ ಪಾರ್ಟಿ ಗೆದ್ದಿರೋದ್ರಿಂದ 3 ರಾಜ್ಯಗಳನ್ನು ನಿಶ್ಚಿತವಾಗಿ ಕಳ್ಕೊಂಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಇನ್ಫ್ಯಾಕ್ಟ್ ಪಾಸಿಟಿವ್ ಅನ್ನು ನೋಡೋದಾದರೆ ಮಧ್ಯಪ್ರದೇಶದಲ್ಲಿ 15 ವರ್ಷಗಳ ಆಳ್ವಿಕೆಯ ನಂತರ ಕರ್ನಾಟಕದಲ್ಲಿ 5 ವರ್ಷದ ಕಾಂಗ್ರೆಸ್ ಆಳ್ವಿಕೆಯೇ ಹೇಗಾಯಿತು ಅಂತಂದ್ರೆ ಆಂಟಿ ಇನ್ಕಂಬೆನ್ಸಿನ ತಾಳ್ಕೊಳ್ಳಾಗದೆ ಕಾಂಗ್ರೆಸ್ ಡೆಸಿಮೇಟ್ ಆಗೋಯ್ತು. 5 ವರ್ಷದ ಆಳ್ವಿಕೆಯ ಕಾಲದಲ್ಲೇ ಡೆಸಿಮೇಟ್ ಕಾಂಗ್ರೆಸ್ ಆಗಿರ್ಬೋದಾದ್ರೆ ಮಧ್ಯಪ್ರದೇಶದಲ್ಲಿ 15 ವರ್ಷಗಳ ಆಳ್ವಿಕೆಯ ನಂತರವೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಕೊಟ್ಟಂತ ಫೈಟ್ ಅದ್ಭುತ ಅಂತ ನನ್ಗನ್ಸುತ್ತೆ. 4,500 ಓಟುಗಳು ಒಟ್ಟಾರೆ ಅವರು ಸೋತಿರುವಂಥ ಓಟುಗಳನ್ನ ಲೆಕ್ಕ ಹಾಕೊಂಡ್ರೆ 4,500 ಓಟುಗಳೇನಾದರೂ ಏರುಪೇರು ಆಗ್ಬಿಟ್ಟಿದ್ರೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ವಾಪಸ್ಸು CM ಆಗ್ಬಿಡುವಂಥ ಸಾಧ್ಯತೆಗಳು. ಹೀಗಾಗಿ ಮಧ್ಯಪ್ರದೇಶ ಸೋಲು ಅಂತ ಭಾವಿಸಲ್ಲ. That was a very tough fight for Congress. ಇನ್ನು Rajasthan everyone started with 25 seat with for BJP, 25 seat ಬರುತ್ತೆ BJPಗೆ ಅನ್ಕೊಂಡಿದ್ರು, and BJP did quite well. ಆದರೆ ಎಲ್ಲಕ್ಕಿಂತಲೂ ನನಗೆ ಅನ್ಸೋದು ವಿಧಾನಸಭಾ ಚುನಾವಣೆಗಳು ಮತ್ತು ಲೋಕಸಭಾ ಚುನಾವಣೆಗಳು ಭಿನ್ನ ರೂಪದಲ್ಲಿ ಜನರ ಮನಸ್ಸನ್ನು ಸೆಳೀತವೆ. ಜನರು ವಿಧಾನಸಭೆಗೆ ವೋಟ್ ಮಾಡುವಾಗ ಸ್ಥಳೀಯ ಸಮಸ್ಯೆಗಳನ್ನು ಮುಂದಿಟ್ಕೊಳ್ತಾರೆ, ಹಾಗೆ ಲೋಕಸಭೆಗೆ ವೋಟ್ ಮಾಡುವಾಗ ಡೆಫಿನೆಟ್ಲಿ ಅವರು ಸಮರ್ಥ ನಾಯಕ, ದೇಶವನ್ನು ಮುನ್ನಡೆಸಬಲ್ಲವನನ್ನು ಆಲೋಚನೆ ಮಾಡ್ತಾರೆ. ಹೀಗಾಗಿ ಕರ್ನಾಟಕದ BJP ಮೇಲೆ ಏನು ಎಫೆಕ್ಟ್ ಆಗುತ್ತೋ ಇಲ್ವೋ I don't mind, ಆದರೆ ಭಾರತದ ರಾಜಕಾರಣದಲ್ಲಂತೂ ಭಾರಿ ದೊಡ್ಡ ಎಫೆಕ್ಟ್ ಆಗುತ್ತೆ ಅಂತ ನನಗನ್ಸಲ್ಲ.
ವಿಜಯಪುರ ಜಿಲ್ಲೆದ ಏನು ಸರ್ ಜಿಗಜಿಣಗಿ ಅವ್ರದ್ದು, ಯಾಕಂದರೆ ಬಸನಗೌಡರಿಗೆ ಅವರಿಗೆ ಹೊಂದ.
ನಾವು ಸ್ಥಳೀಯ ರಾಜಕಾರಣದಲ್ಲಿ ಯಾವತ್ತೂ ಇನ್ವಾಲ್ವ್ ಆದವನಲ್ಲ. ನಮ್ಮ ನಿರ್ಣಯ ತುಂಬ ಪಕ್ಕಾ. ನರೇಂದ್ರ ಮೋದಿಯವರು ಇಲ್ಲಿ ಯಾರನ್ನ ತನ್ನ ಸಂಗಡಿಗನಾಗಬೇಕು ಅಂತ ಆಯ್ಕೆ ಮಾಡಿ ಟಿಕೆಟ್ ಕೊಡ್ತಾರೋ ಅದು ಅವ್ರ ಇಚ್ಛೆಗೆ ಬಿಟ್ಟಿದ್ದು. ಆದರೆ ನಮಗಿರೋದು ಒಂದೇ ಒಂದು, ನರೇಂದ್ರ ಮೋದಿ ವಾಪಸ್ ಪ್ರಧಾನಿ ಆಗಬೇಕು ಅಂತ. ಹೀಗಾಗಿ ಕ್ಯಾಂಡಿಡೇಟ್ ಬಗ್ಗೆ ನಾವು ಯಾವತ್ತೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇನ್ಫ್ಯಾಕ್ಟ್ ನಾವು ಪ್ರಚಾರ ಮಾಡೋದು BJPಯದ್ದು ಅಲ್ಲ, ನಾವು ಪ್ರಚಾರ ಮಾಡೋದು ಸಮರ್ಥ ದೇಶದ ನಾಯಕ ನರೇಂದ್ರ ಮೋದಿಯದ್ದಾಗಿರೋದ್ರಿಂದ ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಯಾರು ಏನಾದಾಗಲೂ ನಾವು ಯಾವತ್ತೂ ತಲೆ ಕೆಡಿಸ್ಕೊಂಡವರಲ್ಲ. ಹೀಗಾಗಿ ಡೆಫಿನೆಟ್ಲಿ ನಾವು ನರೇಂದ್ರ ಮೋದಿಗೋಸ್ಕರ ಮತ್ತೆ ಕೆಲಸ ಮಾಡ್ತೀವಿ.
ಉರುಳು ಸೇವೆಯ ಮೂಲಕ ರೈತರ ಪ್ರತಿಭಟನೆ. ಕರ್ನಾಟಕ ರಾಜ್ಯ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ವಿಜಯಪುರದ ಗಾಂಧಿ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ವಿವಿಧ ಉದ್ದೇಶಗಳ ಈಡೇರಿಕೆಗೆ ಆಗ್ರಹಿಸಿ ಉರುಳು ಸೇವೆಯ ಮುಖಾಂತರ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಡಿಸಿ ಎಸ್ಬಿ ಶೆಟ್ಟಣ್ಣವರ್ ರೈತರ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ್ರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.